ಬಹಳ ಕೇವಲವಾಗಿ ಕಾಣ್ತಕ್ಕಂತಹ ಸಮಾಜ ಇವತ್ತೊಂದು ದಿವಸ ನಿರ್ದಯವಾಗಿ ಈ ಒಂದು ಗರ್ಭಪಾತದ ಪ್ರಕ್ರಿಯೆಯನ್ನು ಮಾಡಿಸುತ್ತೆ ಅಂತ ಹೇಳಿದ್ರೆ, ನಮ್ಮ ನಾಗರಿಕ ಸಮಾಜದಲ್ಲಿರ್ತಕ್ಕಂಥವ್ರೆಲ್ಲರೂ ಕೂಡ ಬಹಳಷ್ಟು ಜನ ನಮ್ಮ ಸಹೋದರರಿದ್ದಾರೆ, ಈ ಕಡೆ ಅಧಿಕಾರಿಗಳಿದ್ದಾರೆ, ಪತ್ರಕರ್ತರಿದ್ದಾರೆ, ಈ ಕಡೆ ನಮ್ಮ ವಿರೋಧ ಪಕ್ಷದ ಸಹೋದರರು ಸಹೋದರಿಯರಿದ್ದಾರೆ, ಎಲ್ಲರೂ ಕೂಡ ತಾಯಿಯ ಗರ್ಭದಲ್ಲಿ ಜನ್ಮವನ್ನು ಎತ್ತಿ ಜೀವನವನ್ನು ಮಾಡ್ತಾ ಇರ್ತಕ್ಕಂಥವ್ರು, ಬದುಕ್ತಾ ಇರ್ತಕ್ಕಂಥವ್ರು. ದೇವರು ಯಾವಾಗ ಅವರಿಗೆ ಆಯುಷ್ಯನ ಮುಗಿಸ್ತಾರೋ ಆಗಲೇ ಎಲ್ಲವನ್ನೂ ಕೂಡ ಬದುಕಿ ಬಾಳಿ ಎಲ್ಲವನ್ನು ಅನುಭವಿಸಿ ಸಾಧನೆಗಳನ್ನು ಮಾಡ್ತಾ ದುಃಖ ದುಮ್ಮಾನಗಳನ್ನು ಅನುಭವಿಸ್ತಾ ತಮ್ಮ ಬದುಕನ್ನು ಮುಗಿಸ್ಕೊಳ್ತಾರೆ. ಜೀವ ಹುಟ್ಟೋಕೆ ಮತ್ತು ಜೀವವನ್ನು ಕಳೆಯೋಕೆ ಪ್ರಾಣ ಹೋಗುವವರೆಗೂ ನಮ್ಗೆ ಅವಕಾಶ ಇರ್ತದೆ. ಆದರೆ ಇವತ್ತು ಭ್ರೂಣ ಹತ್ಯೆಯಲ್ಲಿ ಏನಾಗ್ತಾ ಇದೆ ಮಹಾ ಸಭಾಪತಿಗಳೇ, ಕಾರಣಗಳನ್ನು ಇಷ್ಟು ವರ್ಷಗಳು ಈ ಸದನದಲ್ಲಿ ಬಹಳಷ್ಟು ಕಾರಣಗಳ ಬಗ್ಗೆ ಚರ್ಚೆ ಆಗಿದೆ. ಮಾನ್ಯ ಸಚಿವರು ಹೇಳಿದ್ರು, ಸಾಮಾಜಿಕವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಹೇಳಿದ್ರು. ಆದರೆ ಈ ಹಿಂದೆ ಅನೇಕ ವರ್ಷಗಳಿಗೆ ಹಿಂದೆ ಇದ್ದಂತಹ ಸ್ಥಿತಿಗೂ ಈಗಿನ ಸ್ಥಿತಿಗೂ ಸ್ವಲ್ಪ ಮಟ್ಟಿಗಾದರೂ ವ್ಯತ್ಯಾಸ ಕಾಣಬೇಕಾಗಿತ್ತಲ್ಲ. ಶಿಕ್ಷಣ ಇಲ್ಲದೆ ಇರ್ತಕ್ಕಂಥದ್ದು ಒಂದು, ಬಡತನ ಒಂದು. ಈಗ ಶಿಕ್ಷಣವನ್ನು ನಾವು ದೇಶದಲ್ಲಿ ನೋಡಿದಾಗ ಅನೇಕ ತಲೆಮಾರುಗಳನ್ನು ಹೋಲಿಸಿದಾಗ ಈಗ ಶಿಕ್ಷಣ ತಕ್ಕ ಮಟ್ಟಿಗೆ ಸಿಕ್ಕಿರ್ತಕ್ಕಂಥದ್ದು, ಸಮಾಜದಲ್ಲೂ ಬದಲಾವಣೆಗಳು ಮತ್ತು ಸರ್ಕಾರಗಳು ಜಾಗೃತಿಯನ್ನು ಉಂಟು ಮಾಡೋದಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಹಾಕೊಳ್ಳೋದ್ರ ಮೂಲಕ ಜಾಗೃತಿ ಉಂಟಾಗಿರೋದು. ಇದನ್ನೆಲ್ಲ ನೋಡಿದಾಗ ಇನ್ನೂ ಭ್ರೂಣ ಹತ್ಯೆ ಆಗ್ತಾನೇ ಇದೆ. ಎಷ್ಟು ಎಷ್ಟು ವೈಜ್ಞಾನಿಕವಾಗಿ ನಾವು ಮುಂದೆ ಹೋಗ್ತಾ ಇದ್ದೀವಿ, ಎಷ್ಟು ಎಷ್ಟು ನಾವು ತಂತ್ರಜ್ಞಾನವನ್ನು ನಾವು ಅಳವಡಿಸ್ಕೊಳ್ತಾ ಇದ್ದೀವಿ, ಅಷ್ಟು ಅಷ್ಟು ಮನುಷ್ಯನ ಪ್ರಾಣಕ್ಕೆ ಅಪಾಯ ಒದಗುತ್ತೆ ಅಂತ ಹೇಳಿದ್ರೆ ಇದು ದುಃಖಕರ ಸಂಗತಿ ಅಲ್ವಾ ಮಹಾಸಭಾಪತಿಗಳೇ? ಒಂದು ಮೆಷಿನ್, ಒಂದು ಗಂಡು ಅಥವಾ ಹೆಣ್ಣು ಒಂದು ಪತ್ತೆ ಮಾಡಲಿಕ್ಕೆ ವೈಜ್ಞಾನಿಕವಾಗಿ ಪತ್ತೆ ಮಾಡಿ ಅದನ್ನು ತೆಗೆದು ಹಾಕ್ತಕ್ಕಂಥ ಕೆಲಸ ಅದು ಇರೋದೇ ಅದಕ್ಕೆ. ಗರ್ಭದಲ್ಲಿ ಮಗು ಬೆಳೆಯುವಾಗಲೇ ಅದಕ್ಕೇನಾದರೂ ಒಂದು ಒಂದು ಅಂಗಗಳಿಗೆ ತೊಂದರೆ ಆಗಿದೆಯಾ, ದೈಹಿಕವಾಗಿ ಅದು ಅಂಗವಿಕಲತೆಯನ್ನು ಹೊಂದುತ್ತಾ ಇದೆಯಾ, ಅಥವಾ ಅದರ ಬೆಳವಣಿಗೆ ಸರಿ ಇಲ್ವಾ, ಇದನ್ನ
ಸಿಗ್ನೇಚರ್ಸ್ ಯಾರ್ಯಾರು ಅಂತ ಕೊಡ್ತೀನಿ ಸರ್.
ಕೊಡಿ.
ತಪಾಸಣೆ ಮಾಡಿ ಅದು ಅಗತ್ಯ ಇಲ್ಲ ಅಂತ ತಂದೆ ತಾಯಿಗೆ ಅನಿಸಿದ್ರೆ ಅವ್ರಿಗೆ ಅದನ್ನು ತೆ ಅದನ್ನು ಹೊರತೆಗಿಲಿಕ್ಕೆ ಅವ್ರಿಗೆ ಒಂದು ಅವಕಾಶ ಇರ್ಬೋದು,
ಈಗ ಭಾರತಿ ಶೆಟ್ಟಿ ಒಬ್ಬರೇ ಮಾತಾಡಿರೋದಾ?
ಅಂತಂದರೆ ಬೆಳಗ್ಗೆ ಸಿಕ್ಸ್ಟಿ ಏಯ್ಟಿ ಕಂಡಕ್ಟ್ ಮಾಡುತ್ತಲ್ಲ ಅದು.
ಅದು ಸ್ವಯಂ ಆಗಿ ತೆಗೆಸ್ಕೊಳ್ಲಿಕ್ಕೆ. ಆದರೆ ಇಲ್ಲಿ ಆಗ್ತಿರೋದೇನು, ಬಹಳ ನೋವಾಗುತ್ತೆ ಮಹಾಸಭಾಪತಿಗಳೇ, ಬಹಳ ನೋವಾಗತ್ತೆ. ಕೊಲ್ಲೋದಕ್ಕೆ ಮಚ್ಚು ಕತ್ತಿ ಬಂದೂಕ ಬೇಕಾಗಿಲ್ಲ ಇಲ್ಲಿ.
ಮಚ್ಚು ಕತ್ತಿ ಬಾಂಬು ಅವು ಬೇಕಾಗಿಲ್ಲ. ಒಂದು ಸಣ್ಣ ಮಿಷನ್ನು, ಒಂದು ಸಣ್ಣ ಮಿಷನ್, ಆ ಮಿಷನ್ನು ಭ್ರೂಣ ಹತ್ಯೆ ಆಕ್ಟ್ ಎಲ್ಲ ಹೇಳ್ಬಿಟ್ಟಿದೆ. ಭ್ರೂಣ ಹತ್ಯೆ, ಹತ್ಯೆ ಅಂದ್ರೆ ಏನು ಮಹಾಸ್ವಾಮಿ? ಹತ್ಯೆ ಅಂದ್ರೆ it is nothing but ಕೊಲೆ, ಮರ್ಡರ್. ನಮ್ಮ ಸಚಿವರ ಬಾಯಲ್ಲೇ ಬಂತು ಮರ್ಡರ್. ಏನಾಗಿದೆ ಹೆಣ್ಣು ಮಕ್ಕಳನ್ನ ನಾವು ಉಳಿಸ್ಕೊಳ್ಳಿಕ್ಕೆ ಏನಾಗಿದೆ? ಸಾಮಾಜಿಕ ಕಾರಣಗಳು, ಬೇರೆ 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 ಕಾರಣಗಳನ್ನ ಕೊಡ್ತಾ ಹೋಗ್ತೇವೆ ನಾವು. ಮಾನ್ಯ ಸಭಾಪತಿಗಳೇ, ಎಷ್ಟು ಹೃದಯ ಹೀನರಾಗಿರ್ಬೋದು ಇವರು, ಎಷ್ಟು ಹೃದಯ ಹೀನರಾಗಿರ್ಬೋದು. ಪತ್ರಿಕೆಯನ್ನು ಓದುವಾಗ ನೋವಾಗುತ್ತೆ ಮಹಾಸಭಾಪತಿಗಳ. ಇಲ್ಲಿರ್ತಕ್ಕಂಥ ಯಾರಾದರೂ ಗಂಡಸರಾಗ್ಲಿ ಹೆಣ್ಮಕ್ಳಾಗ್ಲಿ ಯಾರಾದರೂ ಹೇಳಿ, ಒಬ್ಬ ನರ್ಸ್ ಹೇಳ್ತಾಳೆ, ಒಬ್ಬ ನಮ್ಮ ಮಾನ್ಯ ಸಭಾಪತಿಗಳೇ, ಒಬ್ಬ ನರ್ಸ್ ಹೇಳ್ತಾಳೆ, ಈ ಭ್ರೂಣ ಹತ್ಯೆ ನಮಗೆ ಸರಿಯಾಗಿ ಯಾವ ಯಾವ ಜೆಂಡರ್ ಯಾವ ಲಿಂಗ ಅಂತ ಗೊತ್ತಾಗದೆ ಹೋದ್ರೆ ಆರು ತಿಂಗಳ ಭ್ರೂಣದಲ್ಲಿರುವ ಆರು ತಿಂಗಳ ಮಗುವನ್ನು ಕೂಡ ನಾವು ತೆಗೆದಿದ್ದೇವೆ ಅಂತ ಹೇಳ್ತಾಳೆ. ಹೇಗೆ ಮಾನ್ಯ ಸಭಾಪತಿಗಳೇ? ಕನಿಷ್ಠ ತಿಂಗಳಿಗೆ ಎರಡು ಪ್ರಕರಣಗಳಲ್ಲಾದ್ರೂ ಕೂಡ ಆರು ತಿಂಗಳ ಮಗುವನ್ನು ನಾವು ಹೊರಗೆ ತೆಗೆದಿದ್ದೇನೆ. ನಾವು ಹೊರಗೆ ತೆಗೆದಾಗ ಆ ಮಗುವಿಗೆ ಜೀವ ಇನ್ನೂ ಇರ್ತಿತ್ತು. ಅಯ್ಯೋ ದೇವ್ರೇ, ಸಭಾಪತಿಗಳೇ ಹೇಗನ್ಸುತ್ತೆ ಮಾನ್ಯ ಸಭಾಪತಿಗಳೇ? ನೋವಾಗ್ತಾ ಇದೆ ನನಗೆ. ಆ ಮಗುವನ್ನ ಹೊರಗೆ ಸಿ ಸೆಕ್ಷನ್ ಮಾಡಿ ತೆಗೆದು ಟೇಬಲ್ ಮೇಲೆ ಇಟ್ಟಾಗ ಇನ್ನೂ ಆ ಮಗುವಿನ ಮಿಡಿತಾ ಇರ್ತದೆ, ಆ ಹೃದಯದ ಮಿಡಿತ. ಮಾನ್ಯ ಸಭಾಪತಿಗಳೇ, ನೋವಾಗಲ್ವೇ? ನನಗೆ ಮಾತಾಡೋಕೆ ಕೂಡ ಆಗ್ತಾ ಇಲ್ಲ. ಆ ನೋವು ಮಿಡಿತಾ ಇರುತ್ತೆ. ಯಾಕೆ ಅಂದ್ರೆ ಆ ಸದ್ದು ಯಾರಿಗೂ ಕೇಳಲ್ಲ, ಆ ಸದ್ದು ಯಾರಿಗೂ ಕೇಳಲ್ಲ. ಯಾಕಂದ್ರೆ ಇನ್ನೂ ಅದರ ಧ್ವನಿ ಪೆಟ್ಟಿಗೆ ಬೆಳೆದಿರೋದಿಲ್ಲ. ಹಡ್ದ ತಕ್ಷಣ ಮಗು ಮಾ ಅಂತ ಮ್ಯಾ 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 ಅಂತ ಮುದ್ದಾಗಿ ಕೂಗತ್ತೆ. ಆದ್ರೆ ಇದಕ್ಕೆ ಧ್ವನಿನೇ ಇಲ್ವೇ? ನಾನು ಸಾಯಿಸ್ತಾ ಇದ್ದಾರೆ, ನನ್ನ ಕೊಲ್ತಾ ಇದ್ದಾರೆ, ನನ್ನನ್ನು ಕಾಪಾಡಿ, ಕೇಳೋಕೆ ಧ್ವನಿನೇ ಇಲ್ವಲ್ಲ ಮಹಾಪ್ರಭುಗಳೇ. ಅಂತಹ ಮಗುವನ್ನ ಆಕೆ ತೆಗೆದು ಟೇಬಲ್ ಮೇಲೆ ಇಡ್ತಿದ್ದಂಗೆ ಕೇವಲ ಐದು ನಿಮಿಷದಲ್ಲೇ ಮಗು ಕಣ್ಣು ಮುಚ್ಚುತ್ತೆ, ಕಣ್ಣು ಮುಚ್ಚಿಬಿಡುತ್ತೆ. ಅದನ್ನ ನಿರ್ದಯಿಗಳು, ರಾಕ್ಷಸರು, ಹೃದಯಹೀನ ಹೆಣ್ ಹಿರು ಹೀನರು ಒಂದು ಪೇಪರಲ್ಲಿ ಸುತ್ತಾರೆ, ಸಾಕ್ಷಿ ಸಿಕ್ಬಿಡತ್ತೆ ಅಂತ ಹೇಳಿ ತಾಯಿ ಕಾವೇರಿ, ನನ್ನ ತಾಯಿ ಅದು ಹೆಣ್ಣೆ, ತಾಯಿ ಕಾವೇರಿಯ ನದಿಯ ಮಡ್ಲಿಗೆ ತಗೊಂಡೋಗಿ ಎಸಿತಾರಲ್ಲ, ಇವರನ್ನ ಏನನ್ಬೇಕು ಮಹಾಪಬ ಮಹಾ ಮಹಾ ಸಭಾಪತಿಗಳೇ? ನಾವೆಲ್ಲ ಹೆಣ್ಮಕ್ಳು ಹುಟ್ಟಿದೀವಿ. ಪ್ರತಿಯೊಂದು ಹೆಣ್ಮಕ್ಳು ಸಾಧನೆ ಮಾಡಿರ್ತಾರೆ. ಮನೆಯಲ್ಲಿ ಒಬ್ಬ ಹೆಂಡತಿಯಾಗಿಯೂ ಕೂಡ ಒಂದು ಒಂದು ಕುಟುಂಬಕ್ಕೆ ಆಧಾರವಾಗಿ ತನ್ನದೇ ಆದಂತಹ ಒಂದು ಕೊಡುಗೆಯನ್ನ ಕೊಡ್ತಾ ಇರ್ತಾಳೆ, ಮಕ್ಕಳನ್ನ ಬೆಳೆಸೋ ಕೊಡುಗೆಯನ್ನ ಕೊಡ್ತಿರ್ತಾಳೆ. ಅಂತಹ ಮಹಾ ಹೆಣ್ಣು ಭಾರತ ದೇಶದಲ್ಲಿ ಹೆಣ್ಣಿಗೆ ಬಹುದೊಡ್ಡ ಗೌರವ ಅಲ್ವಾ? ಭಾರತ ಮಾತೆಯ ಪುತ್ರರು, ಭಾರತ ಮಾತೆಯ ಪುತ್ರಿಯರು, ಕರುನಾಡ ತಾಯಿಯ ಪುತ್ರಿಯರು, ಪುತ್ರರು. ಸ್ವಾಮಿ, ನಮ್ಮ ಮನೆಯೊಳಗೆ ಪುತ್ರಿಗೆ ಜಾಗ ಇಲ್ವಲ್ಲ ಸ್ವಾಮಿ? ಈ ಸಮಾಜದಲ್ಲಿ ನಮ್ಮ ಪುತ್ರಿಯರಿಗೆ ಜಾಗ ಇಲ್ಲ ಅಂದ್ರೆ ಇದಕ್ಕಿಂತಲೂ ಭಯಂಕರವಾದ ಹೀನವಾದ ಕೃತ್ಯಗಳನ್ನ ಇನ್ನು ಏನು ನೋಡ್ಲಿಕ್ಕೆ ಸಾಧ್ಯ ಅನ್ನತಕ್ಕಂಥದ್ದು ಮನಸ್ಸಿಗೆ ಬಹಳ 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 ಮನಸ್ಸಿಗೆ ನೋವಾಗಿದೆ. ಮಹಾಪ್ರಭುಗಳೇ, ತಾವು ಒಪ್ಕೊಳ್ತೀರಲ್ಲ? ತಾವು ಒಪ್ಕೊಳ್ತೀರಲ್ಲ? ಯಾವ ಒಂದು ಹೆಣ್ಣು ಮಕ್ಕಳು ಈ ಜಗತ್ತಿಗೆ ಬೇಕಾಗಿದ್ದವು, ಒಂದು ವೇಳೆ ಆ ಹೆಣ್ಣು ಮಗು ಇಲ್ಲ ಅಂದ್ರೆ ಈ ಜಗತ್ತಿಗೆ ವರ್ತಮಾನವೇ ಇಲ್ಲ. ಹೆಣ್ಣು ಮಗು ಇಲ್ಲ ಅಂದ್ರೆ ಈ ಜಗತ್ತಿಗೆ ಭವಿಷ್ಯನೇ ಇಲ್ಲ. ಹೆಣ್ಣು ಮಗು ಇಲ್ಲ ಅಂತ ಹೇಳಿದ್ರೆ ಭೂತಕಾಲವೂ ಇಲ್ಲ. ಹೆಣ್ಣಿಂದಲೇ ಸೃಷ್ಟಿ. ಏ ನಾವು ಗಂಡು, ನಾವು ಬೀಜ. ಎಂತಹ ಗಟ್ಟಿಯಾದ ಬೀಜ ಆದ್ರೂ ಕೂಡ ಗಟ್ಟಿಯಾದ ಭೂಮಿ ಇಲ್ಲದೆ ಹೋದ್ರೆ ಬೀಜಕ್ಕೆ ಬೆಲೆ ಇಲ್ಲ. ಅದು ಗಟ್ಟಿಯಾದ ಭೂಮಿ ಅಂದ್ರೆ ಹೆಣ್ಣಿನ ಗರ್ಭ. ಈ ಮಾನವ ಕುಲದ ಸೃಷ್ಟಿಗೆ, ಈ ಮಾನವ ಸಂಪನ್ಮೂಲವನ್ನ ಈ ದೇಶದಲ್ಲಿ ಪ್ರಪಂಚದಲ್ಲಿ ಕೊಡ್ತಕ್ಕಂಥ ಗಟ್ಟಿಯಾದ ಭೂಮಿಯೇ ಈ ಗರ್ಭ. ಆ ಗರ್ಭದಲ್ಲಿರ್ತಕ್ಕಂತಹ ಆ ಮಾನವ ಸಂಪನ್ಮೂಲವಾದಂತಹ ಭ್ರೂಣವನ್ನ ಹತ್ಯೆ ಮಾಡ್ತಾರಲ್ಲ, ಇವರಿಗೆ ಕೇವಲ ಕೇವಲ ಕನಿಷ್ಠ ನಮ್ ನಮಗೆ ಈ ಆ್ಯಕ್ಟಲ್ಲಿ ನೋಡಿದಾಗ ನೋವಾಗಿದೆ ಏನು ಗೊತ್ತಾ? ಏನದು, ಒಂದು ಮೊದಲನೇ ಸಲ ಆ ರೀತಿ ಒಂದು ಪ್ರಯತ್ನವನ್ನು ಮಾಡಿ ತಪ್ಪಿಸ್ ಸಿಕ್ಕಾಕೊಂಡ್ರೆ ಐವತ್ತು ಸಾವಿರ ದಂಡ, ಮೂರು ವರ್ಷಗಳ ಕಾರಾಗೃಹ, ಮುಗ್ದೋಯ್ತು. ಸಾವಿರಾರು ಬರೀ ನಮ್ಮದು ನಮ್ಮ ರಾಜ್ಯದಲ್ಲಿ ಈ ಒಂದು ಪ್ರಕರಣದಿಂದ ನಮ್ಮ ಸಚಿವರು ಹೇಳುವಂತೆ ಸಾವಿರಾರು, ಆದರೆ ದೇಶದಾದ್ಯಂತ ಇನ್ನಷ್ಟು ಮಕ್ಕಳು, ಹೆಣ್ಣು ಮಕ್ಕಳು ಕಣ್ಣು ಮುಚ್ಚಿರಬಹುದು ಸ್ವಾಮಿ. ನೋವಾಗತ್ತೆ. ಎರಡನೇ ಸಲ ಅಪರಾಧ ಅದೇ ರೀತಿ ಮಾಡಿದಂದ್ರೆ ಐದು ವರ್ಷ ಜೈಲು, ಒಂದು ಲಕ್ಷ. ಸ್ವಾಮಿ, ಅವ್ರಿಗೇನು ಬೇಕಾದಂಗೆ ದುಡ್ದಿರ್ತಾರೆ. ಪೀನಟ್, ಕಡ್ಲೆಕಾಯಿ ಬೀಜ ಅವ್ರಿಗೆ ದಂಡ ಕಟ್ಟೋದು ಅಲ್ಲೂರ, ಬಿಸಾಕ್ತಾರೆ, ಹೋಗ್ತಾ ಇರ್ತಾರೆ. ಅದರಿಂದ ಈ ಈ ಒಂದು ನೋವು ಏನಿದೆಯಲ್ಲ ನಿಮ್ಮೆಲ್ಲರಿಗೂ ಆಗಿದೆ, ನನ್ನೊಬ್ಬಳಿಗೆ ಅಲ್ಲ. ಇಲ್ಲಿ ಕೂರ್ತಿರ್ತಕ್ಕಂಥ ನನ್ನ ಬಂಧುಗಳೇನಿದ್ರಲ್ಲ, ನಿಮ್ಮ ಮನೆಗಳಲ್ಲೂ ತಾಯಿಗಳಿದ್ದಾರೆ, ತಂಗಿಗಳಿದ್ದಾರೆ, ಮಕ್ಕಳಿದ್ದಾರೆ, ನಿಮಗೂ ಆಗ್ತಾ ಇದೆ ಆ ನೋವು. ಆದರೆ ಅದನ್ನು ನಿಲ್ಲಿಸೋದು ಹೇಗೆ?
ನಿಲ್ಲಿಸೋದು ಹೇಗೆ? ಆ್ಯಕ್ಟ್ ಮಾಡಿದಿರಿ, ಅರೆಸ್ಟ್ ಮಾಡ್ತೀರಿ, ದಂಡ ಹಾಕ್ತೀರಿ. ಆ್ಯಕ್ಟಲ್ಲಿ ಅವಕಾಶ ಇದೆ, ಅವರು ಸ್ವ ಇಚ್ಛೆಯಿಂದ ತೆಗೆಸ್ಕೋಬೋದು, ಅದು ಬೇರೆ ಬೇರೆ ವಿಚಾರ. ಆದರೆ ಇದು ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ, ಕಳ್ಳತನದಿಂದ ಪ್ರೇರಣೆ ಕೊಟ್ಟು ಮಧ್ಯವರ್ತಿಗಳು ಕರ್ಕೊಂಡು ಬಂದು ತೆಗೆಸುವಂಥ ಅಪಾಯಕಾರಿಯಾದಂತಹ ವ್ಯವಸ್ಥೆ.
ಇಷ್ಟು ಜನ ಇದ್ದಾರೆ.
ಆದ್ದರಿಂದ ಮಾನ್ಯ ಸಭಾಪತಿಗಳೇ,
ಇವರು ಸಿಗ್ನೇಚರ್ ಇಲ್ಲ,
ನೋ.
ನಾನು
ಕೊಡಬೇಕಾಗತ್ತೆ.
ಹ್ಞೂ, ಲಾಸ್ಟಿಗೆ ಕೊಡೋಣ.
ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ
ಇವರು ಕೊಟ್ಟರು ಸರ್,
ಫರೂಕ್ ಇಲ್ಲ.
ನಮ್ಮ ಮಾನ್ಯ ಸಚಿವರು
ಆಮೇಲೆ ಫಾರೂಕ್ ಇಲ್ಲ, ಶರವಣ ಶರವಣ ಇದ್ದಾರೆ.
ನಮ್ಮ ರಾಜ್ಯದಲ್ಲಿ ಈಗ ಎರಡು ಸಾವಿರದ ಹದಿನಾರರಲ್ಲಿ ಮಾನ್ಯ ಸಭಾಪತಿಗಳೇ, ಎರಡು ಸಾವಿರದ
ಶರವಣ ತಿಪ್ಪೇಸ್ವಾಮಿ,
ಶರವಣ ಸಿಗ್ನೇಚರ್.
ಹದಿನಾರರಲ್ಲಿ ರಾಷ್ಟ್ರೀಯ ಲಿಂಗಾನುಪಾತ ನಮ್ಮಲ್ಲಿ ಒಂಬೈನೂರ ಹತ್ತಿತ್ತು ಅಲ್ಲವರಾ?
ಶರವಣ ತೇಜಸ್ವಿ, ಈಗಾಗಲೇ ಭಾರತಿ ಶೆಟ್ಟರು, Umashree, ತಿಪ್ಪೇಸ್ವಾಮಿ, ಶರವಣ, ತೇಜಸ್ವಿ.
ಈಗ ಎರಡು ಸಾವಿರದ
ಶೆಟ್ಟಿದು ಮತ್ತು ಸಿಗ್ನೇಚರ್ ಇಲ್ಲ.
ಹ್ಞೂ ಹ್ಞೂ
ಹತ್ತೊಂಬತ್ತು ಇಪ್ಪತ್ತೊಂದಕ್ಕೆ ಒಂಬೈನೂರ ಎಪ್ಪತ್ತೆಂಟು ಆಯಿತು.
ನೋಡಿ, ಆಗಲೇ ಮೇಡಮ್ ಕೊಟ್ಟಿದ್ದಾರೆ.
ಈಗ ಅವ್ರಿಗೆ ಕೊಟ್ಟು ಆಮೇಲೆ ಇವ್ರಿಗೆ ಕೊಡೋಣ.
ಯಾಕೆ? ಆಗ ಒಂದು ಸ್ವಲ್ಪ ಮಟ್ಟಿಗೆ ಜಾಗೃತಿ ಬಂದಿರ್ಬೋದೇನೋ. ಆದರೂ ಆದರೂ ನಮ್ಮ ರಾಜ್ಯದಲ್ಲಿ ಇನ್ನೂ ಅಧಿಕಾರಿ ವರ್ಗದವ್ರು ತಾವೆಲ್ಲ ಇಲ್ಲಿದ್ದೀರಿ, ನಾನು ವಿನಂತಿ ನಿಮ್ಮಲ್ಲೂ ಮಾಡ್ತೇನೆ, ಇನ್ನೂ ಹದಿನಾರು ಜಿಲ್ಲೆಗಳಲ್ಲಿ ಈ ಈ ಒಂದು ಪ್ರಾರಬ್ಧ, ಈ ಒಂದು ಪಿಡುಗು ಇದೆ.
ನೀವು ಲೇಡೀಸ್ ಅಲ್ಲ.
ಇನ್ನೂ ಹದಿನಾರು ಜಿಲ್ಲೆಗಳಲ್ಲಿ ನಿಮ್ಮ ಡೇಟಾಗಳನ್ನು ನೀವು ಸ್ಟಡಿ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ಮಾನ್ಯ ಸಭಾಪತಿಗಳೇ ನೋಡಿ, ದಾವಣಗೆರೆಯಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಸಾವಿರದ ಇಪ್ಪತ್ತೊಂಬತ್ತಿದ್ದಂತಹ ಲಿಂಗಾನುಪಾತ ಮಹಿಳೆ ಹೆಣ್ಮಕ್ಕಳ ಜೀವ ಅಂದರೆ ಝೀರೋ ಟು ಸಿಕ್ಸ್ ಇವತ್ತು ಏಳ್ನೂರ ತೊಂಬತ್ತೇಳು ಅಂತ ತೋರಿಸ್ತಾ ಇದೆ. ಏ ಏನಾದವು ಮಕ್ಕಳು? ಹುಟ್ಟಬೇಕಾದ ಮಕ್ಕಳು ಏನಾದವು? ಅದೇ ಉತ್ತರ ಕನ್ನಡದಲ್ಲಿ ಬರೀ ಎರಡು ಹೇಳ್ತೀನಿ ಅಷ್ಟೇ ನೋಡಿ, ಬೇಕಾದಷ್ಟು ಜಿಲ್ಲೆಗಳ ಅನುಪಾತಗಳು ಇದೆ ಇಲ್ಲಿ, ಗೊತ್ತಾಯ್ತಾ? ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಾನ್ಯ ಸಭಾಪತಿಗಳು ಡಿಕ್ರೀಸ್ ಆಗಿದೆ. ಎಲ್ಲೋ ಕೆಲವು ಜಿಲ್ಲೆಯಲ್ಲಿ ಇನ್ಕ್ರೀಸ್ ಆಗಿದೆ, ಕೆಲವು ಜಿಲ್ಲೆ ಎಲ್ಲ ಡಿಕ್ರೀಸ್ ಆಗ್ಬಿಟ್ಟಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಂಟುನೂರ ಅರವತ್ತೇಳು ಇದ್ರೆ ಏಳ್ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಇಳಿದಿದೆ. ಸೊ ಏನು ಮಾಡಬೇಕು? ಅಲ್ಲಿಗೆ ಕಾನೂನು ಗಟ್ಟಿಯಾಗಿದೆ, ಬಹಳ ಗಟ್ಟಿಯಾಗಿದೆ. ಪೊಲೀಸ್ ದಂಡ ಪ್ರಕ್ರಿಯೆ ಸಂಹಿತೆ ಬಹಳ ಗಟ್ಟಿಯಾಗಿದೆ. ಆರೋಗ್ಯ ಇಲಾಖೆ ಪಿ ಎನ್ ಟಿ ಆಕ್ಟ್ ಬಹಳ ಗಟ್ಟಿಯಾಗಿದೆ. ಆದರೂ ನಮ್ಮ ಭ್ರೂಣಗಳು ಯಾಕೆ ಗಟ್ಟಿಯಾಗ್ತಾ ಇಲ್ಲ? ನಮಗೆ ಬರುತ್ತಲ್ವ? ಇಷ್ಟು ಗಟ್ಟಿಯಾದ ಆಕ್ಟ್ಗಳಿದ್ರು ಪ್ರಕರಣಗಳು ಎಷ್ಟು? ಎಪ್ಪತ್ತೆಂಟು ಪ್ರಕರಣ ನಾವು ಬುಕ್ ಮಾಡಿದ್ದೀವಿ, ಶಿಕ್ಷೆ ಆಗಿರೋದೆಷ್ಟು ಗೊತ್ತಿಲ್ಲ. ಕಾನೂನುಗಳಿಂದ ನುಸುಳ್ಕೊಂಡು ಹೋಗುವಂಥ ಪ್ರಯತ್ನಗಳಾಗ್ತಾ ಇರ್ತವಲ್ಲ. ಮೊನ್ನೆ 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 ಸರ್, ಸುಶಿಕ್ಷಿತ ಮಹಿಳೆಯರು, ಸುಶಿಕ್ಷಿತ ಪುರುಷರು ಕೂಡ ಹೆಣ್ಮಕ್ಳನ್ನ ಬೇಡ ಅಂತಕ್ಕಂಥ ಒಂದು ವಿಚಾರವಾಗಿ ಕೂಡ ಯೋಚನೆ ಮಾಡುವಂಥ ಕೆಟ್ಟ ಕಾಲ ನಾವು ನೋಡ್ತಾ ಇದ್ದೀವಿ. ವರದಕ್ಷಿಣೆಗೋಸ್ಕರ ಎಪ್ಪತ್ತರ ದಶಕದಲ್ಲಿ ಬೇಕಾದಷ್ಟು ಹೋರಾಟಗಳಾಯಿತು, ಜಾಗೃತಿ ಬಂತು.
ತಾವು ಮೊನ್ನೆ ಮೊನ್ನೆ ಪತ್ರಿಕೆಯಲ್ಲಿ ಓದಿರ್ಬೋದು, ವೈದ್ಯೆ ತನ್ನ ಪ್ರೀತಿದಾಯಕ ಪ್ರೀತಿ ಮಾಡಿದವ್ರನ್ನ ಮದುವೆ ಮಾಡ್ಕೋಬೇಕು ಅಂತ ಹೋದ್ರೆ ಮದುವೆ ಹಿಂದಿನ ದಿವಸ ಅವ್ರ ಮನೆಯವ್ರು ಹೇಳ್ತಾರೆ, ಒಂದು ಲ ಎಷ್ಟು ಒಂದು ಕೆ ಜಿ ಚಿನ್ನ, ಹದಿನೈದು ಎಕರೆ ಭೂಮಿ, ಇನ್ನೊಂದೇನೋ ಕೊಡಬೇಕು. ಆ ಹುಡುಗಿ ಅವತ್ತು ಮದುವೆ ದಿವಸನೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಏನು ಪ್ರಯೋಜನ ಆಯಿತು? ನಾವು ಹಡ್ದು ಓದಿಸಿ ಓದಿಸಿದ್ರಾದ್ರೂ ನಮ್ಮ ಮಕ್ಕಳೇನೋ ಒಂದಿಷ್ಟು ಏನೇ ಆದರೂ ಕೂಡ ಧೈರ್ಯವಾಗಿ ಬದುಕಕ್ಕೆ ದಾರಿ ಆಗತ್ತೆ, ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ, ಪ್ರತಿಭಟಿಸೋ ಶಕ್ತಿ ಬರುತ್ತೆ, ಅವ್ರ ಜೀವ ಅವ್ರು ಉಳಿಸ್ಕೊಳ್ತಾರೆ. ನೀವೆಲ್ಲ ಅದಕ್ಕೆ ತಾನೇ ಮಕ್ಕಳನ್ನ ಓದಿಸ್ತಾ ಇರೋದು, ನೀವೆಲ್ಲರೂ ಅದಕ್ಕೆ ತಾನೇ ಹೆಣ್ಮಕ್ಳಿಗೆ ಶಕ್ತಿ ತುಂಬ್ತಾ ಇರೋದು. ಅದೇ ಯಾಕೆ ಉಳಿಲಿಲ್ಲ ಮಗು? ವರದಕ್ಷಿಣೆ ಇನ್ನೂ ಆ ಪಿಡುಗು ಹೋಗಿಲ್ಲ. ಮೋಕ್ಷ ಸಿಗತ್ತಂತೆ, ಮೋಕ್ಷ. ಏನ್ ಏನ್ ಸ್ವಾಮಿ ಪಿಂಡ ಮೋಕ್ಷ ಸಿಗೋದು? ಗಂಡು ಮಕ್ಕಳು ಹುಟ್ಟಿದ್ರೇನೆ ಮೋಕ್ಷ, ಗಂಡು ಮಕ್ಕಳು ಬಂದು ನಾನು ಸತ್ತಾಗ ತಲಗೊಳ್ಳಿ ಇಟ್ರೇನೆ ನನಗೆ ಮೋಕ್ಷ. ಸ್ವಾಮಿ, ನಾನು ಎಂಟು ತಿಂಗಳಿಗೆ ನನಗೆ ತಂದೆ ತಾಯಿ ಇಲ್ಲ, ಎಂಟು ತಿಂಗಳ ಮಗುಗೆ ನನಗೆ ತಂದೆ ತಾಯಿ ಇಲ್ಲ. ತಂದೆ ತಾಯಿ ಇಲ್ಲದೆ ಇದ್ದ ಮಗು ತಂದು ಸಾಕಿದವರು ಬೇರೆ, ಒಬ್ಬಳೇ ಮಗಳು, ಮಕ್ಕಳಿಲ್ಲ, ಬಡತನ, ಹೇಗೋ ಬೆಳೆಸಿದ್ರು, ಮದುವೆ ಮಾಡಿದ್ರು, ಆಯ್ತು, ಎರಡು ಮಕ್ಕಳಾಯ್ತು, ಡಿವೋರ್ಸ್ ಆಯ್ತು, ಬಂತು, ಎಲ್ಲ ಆಯ್ತು. ನನ್ನ ತಂದೆ ತಾಯಿನ ಮಣ್ಣಿಗೆ ಹಾಕ್ದವಳು ನಾನು ಸ್ವಾಮಿ. ಎದೆ ತಟ್ಕೊಂಡು ಹೇಳ್ತೀನಿ, ನನ್ನ ತಂದೆ ತಾಯಿಗಳನ್ನ ನನ್ನ ಕಷ್ಟದಲ್ಲೂ ಕೂಡ ಎಷ್ಟೋ ಕಾಯಿಲೆಗಳು ಬಂದರೂ ಕೂಡ ದುಡ್ದಿದ್ದನ್ನೆಲ್ಲ ತಗೊಂಡೋಗಿ ನನ್ನ ತಂದೆ ತಾಯಿನ ಸಾಕಿ ಅವರನ್ನ ಮಣ್ಣಿಗೆ ಹಾಕ್ತೋಳು ನಾನು. ಹೆಣ್ಣು, ಹೆಣ್ಣು ಅಷ್ಟು ತಾಕತ್ ಹೆಣ್ಣಿಗಿದೆ ಅಂತ ತಾಕತ್ತಿರೋ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಯಾವ್ಯಾವುದೋ ಸಾಮಾಜಿಕ ಕಾರಣಗಳು ನಮಗೆ ಬೇಕಾಗಿಲ್ಲ. We don't want, we don't want, we want protection, we want protection. So ಯಾವುದೇ ಯಾವುದೇ ಇರಲಿ, ನಾನು ಈ ಅತ್ಯಾಚಾರದ ಬಗ್ಗೆ, ಲೈಂಗಿಕ ಬಗ್ಗೆ, ವರದಕ್ಷಿಣೆಗಳ ಬಗ್ಗೆ ಬೇರೆ ಯಾವುದನ್ನು ಮಾತಾಡಲ್ಲ. ನಿಮ್ಮ ಕಾನೂನು ಗಟ್ಟಿಯಾಗಿದೆ ಅಂತ ಹೇಳ್ತಿರಲ್ಲ, ಯಾಕೆ ನಿಮಗೆ ಉಳಿಸ್ಲಿಕ್ಕೆ ಆಗ್ತಾ ಇಲ್ಲ? ಒಂದು ಮರ್ಡರ್ ಅಂತ ನಿಮ್ಮ ಮಾಯಲ್ಲೇ ಬಂದ ಮೇಲೆ ಅದು ಹತ್ಯೆ ಅಂತ ಆಕ್ಟಲ್ಲೇ ಹೇಳಬೇಕಾದ್ರೆ ಯಾಕೆ ಚಿಕ್ಕ ಪುಟ್ಟ ಶಿಕ್ಷೆಗಳನ್ನ ಕೊಡ್ತೀರಿ? ಕೊಡಿ. ಒಬ್ಬ ಕೊಲೆ ಮಾಡಿದವನಿಗೆ ಏನ್ ಶಿಕ್ಷೆ ಕೊಡ್ತೀರಿ? ತ್ರೀ not five ಹಾಕ್ತಾರ ಇಲ್ಲೋ? ಜೀವಾವಧಿ ಶಿಕ್ಷೆ ಇರುತ್ತೋ ಇಲ್ವೋ? ಯಾಕೆ ಅವನ್ನ ಜೀವಾವಧಿ ಶಿಕ್ಷೆ ಕೊಡಬಾರ್ದು? ಯಾರು ಪ್ರೇರಣೆ ಮಾಡ್ತಾರೆ, ಯಾರು ಕರ್ಕೊಂಡು ಹೋಗಿ ಅಲ್ಲಿ ತಂದೆ ಆಗ್ಲಿ, ತಾಯಿ ಆಗ್ಲಿ, ಬಂಧು ಆಗ್ಲಿ, ಬಳಗ ಆಗ್ಲಿ, ಯಾರೇ ಆಗ್ಲಿ, ಯಾಕೆ ಅವರನ್ನ ಜೀವಾವಧಿ ಶಿಕ್ಷೆ ಕೊಡಿಸ್ಲಿಕ್ಕೆ ಅರ್ಹತನೇ ಅವನು? ಬದುಕಿರುವಂತ ಜೀವವನ್ನ ಕೊಲೆ ಮಾಡೋ ಅವನಿಗೆ ಕೊಲೆಗಾರ ಅಂದ್ರೆ ಬದುಕಬೇಕಾದಂತಹ ಮಗುವನ್ನು ಕೂಡ ಕೊಲೆ ಮಾಡಿದ್ದು ಕೊಲೆನೇ.
ಕೊಲೆ ಯಾಕೆ ನಾವು ತರಲಿಕ್ಕೆ ಸಾಧ್ಯ ಇಲ್ಲ? ದಯಮಾಡಿ ನಿಮ್ಮೆಲ್ಲರನ್ನೂ ನಾನು ಕೈ ಮುಗಿದು ಕೇಳ್ತೇನೆ, ನಮ್ಮ ಪೊಲೀಸ್ ಆಫೀಸರ್ಸ್ನ ಸ್ವಲ್ಪ ಸೆನ್ಸಿಟೈಸ್ ಮಾಡಿ. ಆ ಪೂರ್ಣಿಮಾ ಅನ್ನೋ ಹೆಣ್ಮಗಳು ಹೋಗಿ ಪೊಲೀಸ್ನವ್ರಿಗೆ, ಒಂದು ಸಂಚಾಲಕಿ ಒಂದು ಎನ್ ಜಿ ಒದಲ್ಲಿ ಹೋಗಿ ಹೇಳಿದ್ರೆ ನಿರ್ಲಕ್ಷ್ಯ ಮಾಡ್ತಾರೆ ಮನ್ಯ ಪ್ರಭುಗಳೇ, ನಿರ್ಲಕ್ಷ್ಯ ಮಾಡ್ತಾರೆ ಮಂಡ್ಯದವರು. ಈ ಬೆಂಗಳೂರಲ್ಲಿ ಸಿಕ್ಕ ಹಾಕೋತಾರೆ. ಬೆಂಗಳೂರಿನ ಪೊಲೀಸರು ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. Great, hats off to them. ಅದು ಒಂದು ಪ್ರಕರಣದಿಂದ ಅದೆಷ್ಟೋ ಪ್ರಕರಣಗಳು ಇವಾಗ ಬೆಳಕಿಗೆ ಬರ್ತಾ ಇದೆ. ಹೀಗೆ ಪ್ರತಿಯೊಂದು ಪೊಲೀಸ್ ಠಾಣೆಗಳು, ಈಗ ಪೋಕ್ಸೋ ಕಾಯ್ದೆಗೆ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ಗೆ ಜವಾಬ್ದಾರಿ ಕೊಟ್ಟಿದ್ದೀವೋ ಇಲ್ಲ ಮಾನ್ಯ ಸಭಾಪತಿಗಳೇ? ಅದೇ ರೀತಿಯಲ್ಲಿ ಪ್ರತಿಯೊಂದು ಠಾಣೆಯಲ್ಲೂ ಕೂಡ ಪೊಲೀಸ್ ಸೆನ್ಸಿಟೈಸ್ ಆಗಿ ಯಾರೇ ಬರಲಿ ಮೂ ಮಾಹಿತಿಗಳನ್ನ ತಂದು ಕೊಡ್ತಕ್ಕಂತೆ ಮಾಹಿತಿದಾರರನ್ನ ಇಟ್ಕೋಬೇಕು, ಮಾಹಿತಿದಾರನ ಇಟ್ಕೋಬೇಕು. ಆ ಮಾಹಿತಿದಾರರ ಮೂಲಕವಾಗಿ ಇಂಥದ್ದನ್ನೆಲ್ಲನೂ ಸದೆ ಬಡಿಯೋಕೆ ಅವಕಾಶ ಇದೆ ಮಾನ್ಯ ಸಭಾಪತಿಗಳೇ. ತಿದ್ದುಪಡಿಗಳಾಗಿದೆ ನಮ್ಮ ರಾಜ್ಯ ಸರ್ಕಾರದಲ್ಲಿ. ಕೇಂದ್ರ ಸರ್ಕಾರದ ಕಾನೂನಲ್ಲಿ ನೀವು ತಿದ್ದುಪಡಿ ಮಾಡೋಕ್ಕಾಗದೆ ಹೋದ್ರು ಏನು ರೆಕಮೆಂಡೇಶನ್ ಮಾಡ್ತಿರೋ ಅಥವಾ ನಿಮ್ಮದೇ ಆದಂಥ ಒಂದು ಕಾನೂನು ನಿಯಮನ ತರ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ. ಅವರಿಗೆ ಶಿಕ್ಷೆ ಆದರೆ, ಜೀವಾವಧಿ ಶಿಕ್ಷೆಗಳು ಆದಾಗ ಅವರಿಗೆ ಭಯ ಬರುತ್ತೆ, ಅಂಜಿಕೆ ಬರುತ್ತೆ, ನಮ್ಮ ಜೀವನ ಮುಕ್ತಾಯ ಆಗೋಯ್ತು, ಅಯ್ಯೋಯ್ಯೋ ನಮ್ಮೂರಲ್ಲಿ ಅವನ್ನ ಮರ ಮರ್ಡ್ರ್ ಭ್ರೂಣ ಹತ್ಯೆ ಮಾಡಿಸಿದಕ್ಕೆ ತಗೊಂಡು ಜೈಲ್ಗೆ ಹಾಕ್ಬಿಟ್ರಪ್ಪ, ಅವನೇನು ಆಚೆನೇ ಬಿಡಲ್ವಂತೆ, ನಾವೇನು ಹುಷಾರಾಗಿರ್ಬೇಕು ಅಂತಂದೆ ಈ ವಿಷಯದಲ್ಲಿ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಮನವರಿಕೆ ಆಗತ್ತೆ. ಇಲ್ಲದೆ ಹೋದರೆ ಇದು ಹೀಗೇ ನಡೀತಾ ಇರುತ್ತೆ ಹೊರತು ಇದಕ್ಕೆ ಅಂತ್ಯ ಕಾಣೋಕ್ಕೆ ಸಾಧ್ಯನೇ ಇಲ್ಲ ಮಹಾಪ್ರಭುಗಳೇ. ಆದ್ದರಿಂದ ನಾನು ನಮ್ಮ ಸಚಿವರಲ್ಲಿ ವಿನಂತಿ ಮಾಡ್ತೇನೆ, ದಯವಿಟ್ಟು ದಯವಿಟ್ಟು ಇದಕ್ಕಿಂತಲೂ ಕಠಿಣವಾದ ಕಾನೂನು ನೀವೇ ಹೇಳಿದಿರ, ಸಾಧ್ಯ ಆದರೆ ಕಠಿಣವಾದಂತಹ ಕಾನೂನುಗಳು ಸಾಧ್ಯ ಆದರೆ ನಾವು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ತಾವು ಹೇಳಿದಿರಿ, ಎಲ್ಲಿ ಪತ್ರಿಕೆಗಳಲ್ಲಿ ನಾನು ನೋಡಿದ್ದೇನೆ. ಆ ಕಾರಣದಿಂದ ಕೈ ಮುಗಿದು ಕೇಳ್ತೇನೆ, ದಯಮಾಡಿ ನಿಮ್ಮ ಕಾಲದಲ್ಲಿ ಇದಕ್ಕಿಂತಲೂ ಮಿಗಿಲಾದ ಕಾನೂನು ಬೇಕು. ಈಗಿರುವ ಕಾನೂನುಗಿಂತಲೂ ಮಿಗಿಲಾದ ಕಾನೂನು, ತಪ್ಪಿಸಿಕೊಂಡು ಹೋಗಲಿಕ್ಕೆ ಸಾಧ್ಯವೇ ಇಲ್ಲದಂತಹ ಕಾನೂನು ನಮ್ಮ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಂದು ಅಂಥ ಕಾನೂನು ಅಡಿಯಲ್ಲಿ ಒಂದಷ್ಟು ಜನಗಳಿಗೆ ಶಿಕ್ಷೆ ಆದ್ರಾದರೂ ಕೂಡ ಆ ಭೂಮಿ ತಾಯಿ ಅಂತ ಒಂದು ಗರ್ಭದಲ್ಲಿ ಹೆಣ್ಣು ಹುಟ್ಟಲಿಕ್ಕೆ ಅವಕಾಶ ಆಗ್ತದೆ. ದಯಮಾಡಿ ನಾನು ಹೆಚ್ಚು ಬೆಳ್ಸಕ್ಕೆ ಹೋಗೋದಿಲ್ಲ, ಇನ್ನು ಬಹಳಷ್ಟು. ಆಮೇಲೆ ಸರ್, ಅಂಥವ್ರಿಗೆ ನಾವ್ಯಾಕೆ ಸೌಲಭ್ಯಗಳನ್ನು ಕೊಡಬೇಕು ಸರ್?
ಅಂಥವ್ರಿಗೆ ಅವ್ರಿಗೆ ಜಾಮೀನು ರಹಿತ, ಅದು ಜಾಮೂ ಆ್ಯಕ್ಚುಲಿ ಪಿಂಡೆಟ್ ಆ್ಯಕ್ಟಲ್ಲಿ ಜಾಮೀನು ರಹಿತ ಅಂತಿದೆ ನಾನು ಓದಿರೋ ಪ್ರಕಾರ ಅಲ್ಲ, ಜಾಮೀನು ರಹಿತ. ಸೊ ಈ ಜಾಮೀನು ಸಿಗಬಾರ್ದು ಅವ್ರಿಗೆ. ಹಾಗೆ ಅವರ ಮೇಲೆ ಪೊಲೀಸ್ನವರು ಬಿಗಿಯಾದ ಕ್ರಮಗಳನ್ನು ತಗೋಬೇಕು. ಮೇನ್ is ಸಾಕ್ಷ್ಯ ನಾಶ ಆಗ್ಲಾರ್ದಂಗೆ ಮೇಯ್ನ್ ಏನು ಪೋಕ್ಸೋ ಆ್ಯಕ್ಟಲ್ಲಿ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ ನೋಡಿ ನಮ್ಮ ಪೊಲೀಸ್ನವರು. ಹಾಗೆ ಇದರಲ್ಲೂ ಕೂಡ ಗಟ್ಟಿಯಾಗಿ ಕೆಲಸ ಮಾಡಿದ್ರೆ ಸ್ವಾಮಿ ಎಷ್ಟು ಜನನ ಬೇಕಾದರೂ ಕೂಡ ಒಳಗೆ ಕಳಿಸ್ಬಿಡ್ಬೋದು. ಇದಾಗಬೇಕು ಅಂತಕ್ಕಂಥದ್ದನ್ನು ನಾನು ವಿನಂತಿ ಮಾಡ್ಕೊಳ್ತಾ, ಅವರಿಗೆ ಈ ಇವ್ರು ಯಾರು ನಮ್ಮ ಕಲ್ಪ್ರಿಟ್ಸ್ ಇರ್ತಾರಲ್ಲ ಅವ್ರಿಗೆ ವೋಟಿಂಗ್ ಕಾರ್ಡ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, I D card ಆಗಲಿ, ಏನೇನು ಸಿಗುತ್ತಲ್ಲ ಸೌಲಭ್ಯಗಳು ಅವರು ಬದುಕೋದಕ್ಕೆ ಆಧಾರವಾಗಿ ಅವು ಎಲ್ಲವನ್ನೂ ಕೂಡ ಕಸ್ಕೊಂಡು ಬಿಡಬೇಕು. ಅವ್ರ ಜಾಮೀನು ಸಿಗಲಿಲ್ಲ, ಸಿಗಲಿ ಬಿಡಲಿ, ಅವ್ರ ಕೇಸ್ ಮುಗಿಯೋವರೆಗೂ ಕೂಡ ಅದು ಯಾವ ಅವ್ರಿಗೆ ಕೊಡಬಾರ್ದು. ಮೊಟ್ಗೋಲು ಹಾಕೊಂಡ್ಬಿಡ್ಬೇಕು ಎಲ್ಲವನ್ನು. ಮೊಟ್ಗೋಲು ಹಾಕೊಂಡು ಆ ಕೇಸ್ ಬೇಕಾದ್ರೆ ಬಿಡುಗಡೆ ಆಗೋನು ನಿರಪರಾಧಿ ಅಂದಮೇಲೆ ಬೇಕಾದ್ರೆ ಕೊಡಿ, ಅಲ್ಲಿವರೆಗೂ ಅವನಿಗೆ ಜೀವನ ಏನು ಅನ್ನೋದನ್ನ ಪಾಠ ಕಲಿಸ್ಬೇಕು ಅವ್ರಿಗೆ. ದಯಮಾಡಿ ಅಷ್ಟು ಮಾಡಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ನಮಸ್ಕಾರ.